Headlines presented by Parul University, Vadodara, Gujarat.
Malali ಮಸೀದಿ ಬಗ್ಗೆ ನಿರ್ಧರಿಸಲು ಹೈಕೋರ್ಟ್ ಸೂಚನೆ. ವಕ್ಫ್ ಆಸ್ತಿಗೆ ದಾಖಲೆ ಇದೆ ಎಂದ ಅಬ್ದುಲ್ ನಾಸೀರ್. ಪುರಾತನ ಆಸ್ತಿ ದಾಖಲೆ ಸಲ್ಲಿಸಿರುವುದಾಗಿ ಮಾಹಿತಿ. ರಾಜ್ಯದಲ್ಲಿ Congress ಸರ್ಕಾರದಿಂದ ಕೇವಲ ನಾಟಕ, ಆರ್ಥಿಕ ಸಂಕಷ್ಟ ಮುಚ್ಚಿಡಲು ಕೇಂದ್ರದ ಮೇಲೆ ಗೂಬೆ. BJP ರಾಜ್ಯಾಧ್ಯಕ್ಷ Vijayendra ವಾಗ್ದಾಳಿ. ಬಿಸಿಯೂಟ ಕಾರ್ಯಕರ್ತರ ಸಹಾಯಧನ ಹೆಚ್ಚಳಕ್ಕೆ ಆಗ್ರಹ. ಸೌಟು ಚಮಚ ಹಿಡಿದು ಧಾರವಾಡದಲ್ಲಿ ಪ್ರತಿಭಟನೆ. ಘೋಷಣೆ ಕೂಗಿ ಪರಸ್ಪರ ಸೌಟು ಬಡಿದು ಆಕ್ರೋಶ. ಭಾರತೀಯ ತಟರಕ್ಷಕ ಪಡೆಯಿಂದ ಅಣುಕು ಪ್ರದರ್ಶನ. ಕಾರವಾರ ಅರಬ್ಬಿ ಸಮುದ್ರದಲ್ಲಿ ಕಾರ್ಯಾಚರಣೆ. ಮುಂಬೈ ದಾಳಿ ಬಳಿಕ ಸೃಷ್ಟಿಯಾಗಿದ್ದ ತಟರಕ್ಷಕ ಪಡೆ. ಹಂಪಿ ಉತ್ಸವದಲ್ಲಿ ಆಕರ್ಷಕ ಟಗರು ಪ್ರದರ್ಶನ. ಟಗರುಗಳಿಗೆ ಬಣ್ಣ ಬಳಿದು ಗೆಜ್ಜೆ ಕಟ್ಟಿ ಸಿಂಗಾರ. ಟಗರುಗಳ ಪ್ರದರ್ಶನಕ್ಕೆ ಜನರ ಸಿಳ್ಳೆ ಚಪ್ಪಾಳೆ. ನಮಸ್ಕಾರ, ನೀವು.